ಅವನನ್ನು ನೋಡಿ ಗಂಭೀರವಾಗಿ ರಂಜನಿ ಹೇಳಿದ ಕೂಡಲೇ ರುದ್ರ ಅವಳನ್ನ ತನ್ನತ್ತ ಎಳೆದು ಅಪ್ಕೊಂಡ. ಹಾಗಾದರೆ ನಿನಗೆ ಯಾವ ವಾಸನೆ ಅಂದರೆ ಇಷ್ಟ? ಅವಳನ್ನ ಇನ್ನಷ್ಟು ಹತ್ರಕ್ಕೆಳೆದು ಹಿಡಿದು ಒಂದು ಕಳ್ಳ ನಗುವಿನೊಂದಿಗೆ ರುದ್ರ ಕೇಳಿದಾಗ ಒಂದು ಕ್ಷಣ ಅವನ ಕಣ್ಣಲ್ಲಿ ಅಲೆಯಾಡ್ತಿದ್ದ ಪ್ರೀತಿಯಲ್ಲಿ ರಂಜನಿ ಬಲಿಯಾಗಿ ಹೋದ್ಲು. ಯಾವಾಗಲೂ ಗಂಭೀರವಾಗಿರೋ ಆ ಮುಖದಲ್ಲಿ ಯಾವಾಗಲಾದರೂ ಮೂಡೋ ಆ ಕಿರುನಗೆಗೆ ಈ ಪ್ರಪಂಚದ ಬೇರೆ ಯಾವುದಕ್ಕಿಂತಲೂ ಹೆಚ್ಚಿನ ಅಂದ ಇದೆ ಅಂತ ಅವಳಿಗೆ ಅನಿಸಿತು. ಅವನ ಮುಖದ ಭಾವ ಬದಲಾಗೋದು ಮತ್ತು ಮೆಲ್ಲನೆ ತನ್ನ ತುಟಿಗಳು ಗುರಿಯಾಗಿಸಿ ಆ ಮುಖ ಕೆಳಗೆ ಬರ್ತಿರೋದು ಅರಿವಾದ ತಕ್ಷಣ ರಂಜನಿ ಒಂದು ಕ್ಷಣ ಬೆಚ್ಚಬಿದ್ದು ಅವನಿಂದ ದೂರ ಸರಿದ್ಲು. ಗಂಜಿ ಕುಡೀರಿ ಅಷ್ಟೇ ಹೇಳಿ ಅವನಿಗೆ ಮುಖ ಕೊಡದೆ ತಿರುಗಿ ನಡೆಯೋಳನ್ನು ನೋಡಿ ಒಂದು ನಗುವಿನೊಂದಿಗೆ ಅವನು ಅವಳ ಹಿಂದೆ ನಡೆದ. ರುದ್ರನಿಗಾಗಿ ಆವಿ ಬರ್ತಿರೋ ಗಂಜಿಯನ್ನು ರಂಜನಿ ಆ ಕೋಣೆಯಲ್ಲಿರೋ ಟೇಬಲ್ ಮೇಲಿಟ್ಲು. ಜೊತೆಗೆ ಸ್ವಲ್ಪ ಉಪ್ಪಿನಕಾಯಿ ಕೂಡ. ಅಷ್ಟರಲ್ಲಿ ಅವಳ ಪಕ್ಕದ ಚೇರ್ನಲ್ಲಿ ಅವನು ಬಂದು ಕೂತಿದ್ದ. ಯಜಮಾನ್ರೆ ಗಂಜಿ ಅಂತ ಹೇಳಿ ಅವನ ಕಡೆ ಗಂಜಿಯ ಬೌಲ್ ಸರಿಸಿದಾಗ ಅವಳನ್ನ ನೋಡಿ ಗಂಭೀರವಾಗಿ ಅವನು ಹೇಳ್ದ, ನಿನ್ನೆಯಂತೆ ನೀನೇ ತಿನ್ನಿಸ್ಬೇಕು. ತನ್ನನ್ನು ನೋಡಿ ಗಂಭೀರವಾಗಿ ಹೇಳ್ತಾ ಇರೋ ರುದ್ರನನ್ನು ಕಂಡು ರಂಜನಿಯ ಮುಖದಲ್ಲಿ ಒಂದು ನಗು ಮೂಡ್ತು. ಅವನನ್ನು ನೋಡದೆ ಒಂದು ಚಮಚದಲ್ಲಿ ಗಂಜಿ ತೆಗೆದ ನಂತರ ರಂಜನಿ ಅವನ ಕಡೆಗೆ ಕೈ ಚಾಚಿದ್ಲು. ತನ್ನ ಕಡೆಗೆ ಒಂದು ನಗುವಿನೊಂದಿಗೆ ಗಂಜಿ ನೀಡ್ತಿರೋಳನ್ನು ಒಂದು ಪ್ರೀತಿಯ ನಗೆಯೊಂದಿಗೆ ನೋಡಿದ ನಂತರ ಅವನು ಬಾಯಿ ತೆರೆದ. ಅವಳ ಕೈಯಿಂದ ತಾನು ಕುಡಿತಾ ಇರೋ ಗಂಜಿ ಅಮೃತದಂತೆ ಅವನಿಗೆ ಅನ್ನಿಸ್ತು. ಸ್ವಲ್ಪ ಕುಡಿದ ನಂತರ ಅವಳ ಕೈಯಿಂದ ಬೌಲನ್ನು ಪಡೆದು ಅವಳಿಗಾಗಿಯೂ ಪ್ರೀತಿಯಿಂದ ಒಂದು ಚಮಚ ಗಂಜಿ ಅವನು ನೀಡಿದಾಗ ಒಂದು ನಗುವಿನೊಂದಿಗೆ ಅವಳು ಅದನ್ನು ಸ್ವೀಕರಿಸಿದ್ಲು. ಆಗಲೂ ನಡೀತಾ ಇರೋದು ಕನಸೋ ಏನೋ ಎಂಬಂತೆ ಅವಳಿಗೆ ಅನ್ನಿಸ್ತಿತ್ತು. ಅವನನ್ನು ಪ್ರೀತಿಯಿಂದ ನೋಡುವಾಗ ಅವಳ ಕಣ್ಣುಗಳು ತುಂಬಿ ಬಂದವು. ಯಾಕಂದರೆ ಬೇರೆಲ್ಲದಕ್ಕಿಂತಲೂ ರಂಜನಿ ಹೆಚ್ಚಾಗಿ ಪ್ರೀತಿಸೋದು ತನ್ನ ಯಜಮಾನರಾದ ರುದ್ರನನ್ನು. ಭೂಮಿಯು ಸೂರ್ಯನನ್ನು ಸುತ್ತುವಂತೆ ಅವಳು ಅವನನ್ನೇ ಪ್ರೀತಿಯಿಂದ ಸುತ್ತುತ್ತಿದ್ದಾಳೆ. ತನ್ನ BMW ಕಾರ್ನಲ್ಲಿ ಕಣ್ಮುಚ್ಚಿ ಮಲಗಿದಾನೆ ಅವನು. ಮಾರ್ಕೋ ಆ ವಾಹನ ಮುಂದೆ ಸಾಕ್ತಿದ್ರೂ ಮಾರ್ಕೋಗೆ ಯಾವುದರ ಅರಿವೂ ಇರಲಿಲ್ಲ. ಅವನೀಗಲೂ ತನ್ನ ಭೂತಕಾಲದಲ್ಲೇ ಇದ್ದಾನೆ. ಗಂಭೀರವಾಗಿರೋ ಮುಖದಲ್ಲಿ ಕೋಪ ತುಂಬಿಕೊಳ್ಳೋದು ಮತ್ತು ಕಣ್ಣುಗಳು ಕೆಂಪಾಗೋದನ್ನು ಸ್ಟೆಫಿನ್ ಗಮನಿಸ್ತಾ ಇದ್ದ.
ಬಿಳಿ ಮುಖ, ದಟ್ಟವಾದ ಗಡ್ಡ ಮತ್ತು ಮುಖದಲ್ಲಿ ತುಂಬಿರೋ ಗಂಭೀರತೆ. ಸಂಬಂಧಿಕರು ಅಂತ ಹೇಳ್ಕೊಳ್ಳಲು ಇರೋದು ಒಬ್ಬನೇ ತಮ್ಮ ಚಾರ್ಲಿ. ಮಾರ್ಕೋನ ಮನಸ್ಸು ಪೂರ್ತಿ ರುದ್ರನಿಂದ ತುಂಬಿತ್ತು. ರುದ್ರ ಗುತ್ತೇದಾರ್ ಅಮ್ಮನ ಕೈ ಹಿಡಿದು ಅವನ ಮನೆಗೆ ಬಂದ 10 ವರ್ಷದ ಹುಡುಗ. ನಂತರ ತನ್ನ ಆತ್ಮದ ಭಾಗವಾಗಿ ಬದಲಾದವನು. ನೆನಪುಗಳು ಅಸ್ವಸ್ಥಗೊಳಿಸಿದಾಗ ಅವನು ಕಣ್ಣುಗಳನ್ನು ಬಿಗಿಯಾಗಿ ಮುಚ್ಚಿದ. ಅವನ ಪಕ್ಕದಲ್ಲಿ PA ಆಗಿರೋ ಸ್ಟೆಫಿನ್ ಕೂಡ ಇದ್ದಾನೆ. PA ಅನ್ನೋದಕ್ಕಿಂತ ಹೆಚ್ಚಾಗಿ ಮಾರ್ಕೋನ ಒಬ್ಬ ಒಳ್ಳೆಯ ಗೆಳೆಯ ಆ ಸ್ಟೆಫಿನ್. ಕಳೆದ 4 ವರ್ಷ ಅವನು ಜೈಲಿನಲ್ಲಿದ್ದಾಗ ಅವನ ಬಿಸ್ನೆಸ್ಸನ್ನು ನೋಡಿಕೊಂಡಿದ್ದು ಇವನೇ. ಅವನ ಪ್ರೀತಿಯ ತಮ್ಮನಿಗೆ ಒಬ್ಬ ಅಣ್ಣನ ಸ್ಥಾನದಲ್ಲಿ ನಿಂತು ಪ್ರತಿಯೊಂದು ಕಾರ್ಯಗಳನ್ನ ಮಾಡಿಕೊಟ್ಟಿದ್ದು ಸ್ಟೆಫಿನ್. ಮಾರ್ಕೋ ಈ ಲೋಕದಲ್ಲಿ ಚಾರ್ಲಿಯನ್ನು ಬಿಟ್ಟು ಬೇರೆ ಯಾರನ್ನಾದರೂ ನಂಬ್ತಾನೆ ಅಂದರೆ ಅದು ಸ್ಟೆಫಿನ್ನನ್ನು ಮಾತ್ರ. ಸ್ಟೆಫಿನ್ ಕಾರು ಓಡಿಸ್ತಿದ್ದಾನೆ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮುಂದೆ ಕಾರು ನಿಂತ ತಕ್ಷಣ ಸ್ಟೆಫಿನ್ ಮಾರ್ಕೋನನ್ನು ನೋಡ್ದ. ಸರ್, ಏರ್ಪೋರ್ಟ್ ಬಂದಿದೆ. ಸ್ಟೆಫಿನ್ ಧ್ವನಿ ಕೇಳಿದ ತಕ್ಷಣ ಗಂಭೀರವಾಗಿ ಹೂಂದ ನಂತರ ಅವನು ಹೊರಗಿಳಿದ. ತನ್ನ ಜೇಬಿನಿಂದ ಕೂಲಿಂಗ್ ಗ್ಲಾಸನ್ನು ತೆಗೆದು ಹಾಕ್ಕೊಂಡ ನಂತರ ಏರ್ಪೋರ್ಟ್ ಒಳಗಡೆ ನಡೆದ. ಮುಂದೆ ನಡೀತಿರುವಾಗ ತನ್ನನ್ನು ನೋಡಿ ನಗ್ತಾ ತುಂಬಿದ ಕಣ್ಣುಗಳಿಂದ ಓಡ್ ಬರ್ತಿರೋ ತನ್ನ ಪುಟ್ಟ ತಮ್ಮನನ್ನು ಕಂಡು ಮಾರ್ಕೋ ಅಲ್ಲೇ ನಿಂತ. ಅಷ್ಟರಲ್ಲೇ ಅವನು ಓಡ್ ಬಂದು ಅವನನ್ನು ಅಪ್ಕೊಂಡ. ತನ್ನೆದೆಗೆ ಅಂಟ್ಕೊಂಡು ಬಿಕ್ಕಳಿಸ್ತಾ ಇರೋ ಆ ಯುವಕನನ್ನು ಕಂಡು ಮಾರ್ಕೋನ ಒಳಗೂ ಏನೋ ಸಂಕಟ ಆಯಿತು. ತನ್ನ ಕೈ ಹಿಡಿದು ಬೆಳೆದ ಆ ಪುಟ್ಟ ಹುಡುಗ ಇಂದು ತನ್ನಷ್ಟೇ ಎತ್ತರಕ್ಕೆ ಬೆಳೆದು ನಿಂತಿದ್ದಾನೆ ಅಂತ ನೆನಪಾದಾಗ ಅವನ ತುಟಿಯಲ್ಲಿ ಒಂದು ನಗು ಮೂಡ್ತು. ಆದರೆ ಅದನ್ನು ಯಾರೂ ಕಾಣದಂತೆ ಅವನು ಅಡಗಿಸ್ಕೊಂಡ. ಚಾರ್ಲಿ ಗಂಭೀರವಾಗಿ ಕರೆದು ಮಾರ್ಕೋ ಚಾರ್ಲಿನ ತನ್ನಿಂದ ದೂರ ಮಾಡ್ದ. ಅದೇ ಗಂಭೀರತೆಯಿಂದ ಮಾರ್ಕೋ ಸ್ಟೆಫಿನನ್ನು ನೋಡಿದ ತಕ್ಷಣ ಸ್ಟೆಫಿನ್ ಚಾರ್ಲಿಯ ಕೈಯಿಂದ ಅವನ ಬ್ಯಾಗ್ ಖರೀದಿಸಿ ಮುಂದೆ ನಡೆಯೋದಕ್ಕೆ ಶುರು ಮಾಡ್ದ. ಆದರೆ ಆಗಲೂ ಪುಟ್ಟ ಮಗುವಿನಂತೆ ಚಾರ್ಲಿ ಮಾರ್ಕೋನ ಪಕ್ಕದಲ್ಲೇ ಅಂಟ್ಕೊಂಡು ನಿಂತಿದ್ದ. ಚಾರ್ಲಿಯನ್ನು ಒಮ್ಮೆ ಗದರಿಸಿ ನೋಡಿದ ನಂತರ ಮಾರ್ಕೋ ಕಾರ್ನತ್ತ ನಡೆದ. ಹಿಂದೆ ಚಾರ್ಲಿಯೂ ಕೂಡ. ದೀರ್ಘ 6 ವರ್ಷಗಳ ನಂತರ ಚಾರ್ಲಿ ಇಂಡಿಯಾಕ್ಕೆ ವಾಪಸ್ ಬರ್ತಿದ್ದಾನೆ. 10ನೇ ತರಗತಿ ಮುಗಿದ ತಕ್ಷಣ ಚಾರ್ಲಿನ ವಿದೇಶಕ್ಕೆ ಕಳಿಸಿದ್ದು ಮಾರ್ಕೋ. ಜೈಲಿಗೆ ಹೋಗುವ ಮೊದಲೆರಡು ವರ್ಷ ಪ್ರತಿ 2 ತಿಂಗಳಿಗೊಮ್ಮೆ ಅವನು ಚಾರ್ಲಿಯನ್ನು ಹೋಗಿ ನೋಡ್ತಾ ಇದ್ದ. ಮಾರ್ಕೋನ ಮನೆಗೆ ಕಾರ್ ಬಂದು ನಿಂತಿತು.
ಮಾರ್ಕೋ, ಸ್ಟೆಫಿನ್ ಮತ್ತು ಕೆಲವರು ಕೆಲಸದವ್ರು ಮಾತ್ರ ಅಲ್ಲಿ ವಾಸ ಇದ್ದರು. ಚಾರ್ಲಿ ವಿದೇಶಕ್ಕೆ ಹೋಗೋ ಮೊದಲು ಅವನು ಕೂಡ ಅಲ್ಲೇ ಇದ್ದ. ಮನೆ ತಲುಪಿದ ತಕ್ಷಣ ಯಾರನ್ನೂ ಗಮನಿಸದೆ ಮಾರ್ಕೋ ಮನೆಯೊಳಗೆ ಹೋದ. ಸ್ವಲ್ಪ ಹೊತ್ತು ಚಾರ್ಲಿ ಮಾರ್ಕೋನನ್ನೇ ನೋಡ್ತಾ ನಿಂತ. ಈಗಲೂ ಅಣ್ಣನಿಗೆ ಒಂದು ಬದಲಾವಣೆಯೂ ಇಲ್ಲ ಅಲ್ವೇ? ಮಾರ್ಕೋನನ್ನು ನೋಡುತ್ತಲೇ ಚಾರ್ಲಿ ಸ್ಟೆಫಿನ್ನನ್ನು ಕೇಳಿದ. ಅದಕ್ಕೆ ಸುಮ್ಮನೆ ಹ್ಞೂ ಅಂತ ಮಾತ್ರ ಸ್ಟೆಫಿನ್ ಮರು ಉತ್ತರ ನೀಡಿದ. ತನ್ನ ಕೋಣೆಗೆ ಹೋದ ತಕ್ಷಣ ಮಾರ್ಕೋ ನೇರವಾಗಿ ಬಾತ್ರೂಮ್ಗೆ ಹೋದ. ಬಟ್ಟೆಯನ್ನು ಬದಲಿಸದೆ ಪೂರ್ತಿ ನೀರು ತುಂಬಿದ ಆ ಬಾತ್ ಟಬ್ ಒಳಗೆ ಅವನು ಇಳಿದು ಮಲಗದ. ಸುಡ್ತಿದ್ದ ಅವನ ಮನಸ್ಸು ಮತ್ತು ದೇಹ ಮೆಲ್ಲನೆ ತಣ್ಣಗಾಗೋದನ್ನು ಅವನು ಅನುಭವಿಸ್ದ. ಕೆಲವು ನಿಮಿಷಗಳು ಹಾಗೆಯೇ ಕಳೆದವು. ಆದರೆ ಮಾರ್ಕೋನ ಮನಸ್ಸು ಪೂರ್ತಿ ಅವನ ಭೂತಕಾಲದಲ್ಲೇ ಇತ್ತು. ಸ್ವಲ್ಪ ಸಮಯ ರಂಜನಿ ರುದ್ರನ ಜೊತೆಯಲ್ಲೇ ಇದ್ಲು. ಅವನ ಫೋನ್ ರಿಂಗ್ ಆದಾಗ ರಂಜನಿ ಸಮಯ ನೋಡಿದ್ಲು. ದೇವ್ರೇ, 3 ಗಂಟೆನಾ? ಬೆಳಗ್ಗೆ ಯಜಮಾನ್ರಿಗೆ ಗಂಜಿಯೊಂದಿಗೆ ಬಂದವಳು, ಈಗ ಸಮಯ 3 ಗಂಟೆ ಆಗಿದೆ. ದೊಡ್ಡಮ್ಮನಿಗೆ ಏನು ಹೇಳೋದು ಎಂಬ ಬಗ್ಗೆ ಅವಳಿಗೆ ಸ್ವಲ್ಪ ಟೆನ್ಷನ್ ಇತ್ತು. ಇಷ್ಟು ಹೊತ್ತು ತಾನೊಬ್ಬ ಪರಪುರುಷನ ಜೊತೆಗಿದ್ದೆ ಅಂತ ದೊಡ್ಡಮ್ಮ ಯೋಚಿಸೋದಿಲ್ವಾ? ರಂಜನಿ ಬೇಗ ರುದ್ರನಿಗೆ ಹೇಳಿ ಹೊರಟ್ಲು. ಸಮಯ 3 ಗಂಟೆ ಕಳೆದ ಕಾರಣ ಅವಳು ಬೇಗನೆ ಅವನಿಗೆ ವಿದಾಯವನ್ನು ಹೇಳಿದ್ಲು. ದೊಡ್ಡಮ್ಮನ ಮನೆಯ ಗೇಟ್ ದಾಟಿದ ತಕ್ಷಣ ರಂಜನಿ ಮೆಲ್ಲನೆ ಒಳಗೆ ಹೋದ್ಲು. ಹೊರಗೆ ಯಾರೂ ಕಾಣ್ತಿದ್ದಾಗ ಅವಳು ಸಮಾಧಾನದಿಂದ ಒಳಗಡೆ ಹೋದ್ಲು. ಅಂಗಳದಲ್ಲಿ ಬೈಕ್ ಕಾಣದ ಕಾರಣ ಶರಣ್ಯ ಮತ್ತು ಸಂಜಯ್ ಆಫೀಸ್ಗೆ ಹೋಗಿದ್ದಾರೆ ಅಂತ ಖಚಿತವಾಯಿತು. ಅವಳು ಮೆಲ್ಲನೆ ಒಳಗೆ ಹೋದ್ಲು. ದೊಡ್ಡಮ್ಮ ಎಲ್ಲಿಯೂ ಕಾಣ್ತಿದ್ದಾಗ ಮೆಲ್ಲನೆ ಮೆಟ್ಟಲು ಹತ್ತಿದ್ಲು. ರಂಜನಿ! ಹಿಂದಿನಿಂದ ದೊಡ್ಡಮ್ಮ ಕರೆದ ತಕ್ಷಣ ರಂಜನಿ ಅಲ್ಲೇ ನಿಂತಲು. ನೀನೆಲ್ಲೋಗಿದ್ದೆ? ಅದಕ್ಕೆ ಉತ್ತರ ತನಗೆ ತಿಳಿದಿದ್ರು ಅವಳ ಬಾಯಿಂದಲೇ ಕೇಳಲು ಅವರು ಕೇಳಿದ್ರು. ಅದು ನಾನು ಸುಮ್ಮನೆ ಹೊರಗೆ ಹೋಗಿದ್ದೆ. ತನ್ನ ಮುಖದ ಗಲಿಬಿಲಿಯನ್ನು ಅಡಗಿಸಿಡಲು ಪ್ರಯತ್ನಿಸಿದರೂ ಅವಳು ಸಿಕ್ಕಿ ಬಿದ್ದಿದ್ಲು. ಹ್ಞೂ ಅಂತ ಗಂಭೀರವಾಗಿ ಅಂದ ನಂತರ ಅವರು ಅಡುಗೆ ಮನೆಗೆ ಹೋದರು. ರಂಜನಿ ಬೇಗ ಜೀವ ವಾಪಸ್ ಬಂದಂತೆ ತನ್ನ ಕೋಣೆಗೆ ಓಡಿದ್ಲು. ಬಾಲ್ಕನಿಯಲ್ಲಿ ನಿಂತಾಗ ಅಲ್ಲಿ ರುದ್ರ ನಿಂತು ಅವಳನ್ನೇ ನೋಡ್ತಾ ಇರೋದು ಕಂಡು ಅವಳ ಕಣ್ಣುಗಳು ಅರಳಿದ್ವು. ಬಾತ್ ಟಬ್ನಲ್ಲಿ ಮುಳುಗಿ ಮಲಗಿದ್ದಾಗ ಅವನ ಮನಸ್ಸಿಗೆ ಬಂದದ್ದು ಅವನ ಮುಖವೇ. 1ನೇ ಕ್ಲಾಸ್ಗೆ ಸೇರುವಾಗ ತನ್ನ ಕೈ ಹಿಡಿದು ಜೊತೆಯಾದವನು, ಅವನ ನಂತರ ಮಾರ್ಗೋನ ಸರ್ವಸ್ವವಾಗಿ ಬದಲಾದವನು. ಅಂದಿನಿಂದ ಶುರುವಾದ ಸ್ನೇಹ ನಂತರ ಮುಂದುವರಿಯಿತು.
ದಿನಗಳು ಕಳೆದಂತೆ ಆ ಸ್ನೇಹದ ಆಳ ಮತ್ತು ವಿಸ್ತಾರ ಹೆಚ್ಚುತ್ತಾ ಹೋಯಿತು. ತಾನಿಲ್ಲದಿದ್ದರೆ ಅವನಿಲ್ಲ ಅಥವಾ ಅವನಿಲ್ಲದಿದ್ದರೆ ತಾನಿಲ್ಲ ಅನ್ನೋ ಪರಿಸ್ಥಿತಿ ಇಬ್ಬರದು ಆಗಿತ್ತು. ಪರಸ್ಪರ ಪ್ರೀತಿಸ್ತಾ, ನಂಬ್ತಾ, ಊಟವನ್ನು ಹಂಚ್ಕೊಳ್ತಾ ಶಾಲಾ ದಿನಗಳು ಕಳೆದು ಹೋದವು. ಹೌದು, ಮಾರ್ಕೋ ಜೀವನದ ಅತಿ ದೊಡ್ಡ, ಅವನು ಅತಿ ಹೆಚ್ಚು ಬೆಲೆ ಕೊಟ್ಟಿದ್ದ ಸ್ನೇಹ ಅದು ಅವನದ್ದಾಗಿತ್ತು, ರುದ್ರ ಗುತ್ತೇದಾರ್ನದ್ದು. ಮಾರ್ಕೋ ಪ್ರೀತಿಯ ರುದ್ರ ಹಳೆ ಬಾಲ್ಯದ ಆ ಸ್ನೇಹದ ನೆನಪುಗಳು ಮನಸ್ಸಿಗೆ ಬಂದಾಗ ಮಾರ್ಕೋ ಅರಿಯದೆಯೇ ಅವನ ತುಟಿಗಳಲ್ಲಿ ಒಂದು ನಗು ಮೂಡ್ತು. ಆದರೆ ಅದಕ್ಕೆ ಕೆಲವು ಸೆಕೆಂಡ್ಗಳ ಆಯಸ್ಸು ಮಾತ್ರ ಇತ್ತು. ಮಾರ್ಕೋನ ನೆನಪು ಅಂದಿನ ದಿನಕ್ಕೆ ಹೋಯಿತು. ತನ್ನ ಜೀವನವನ್ನೇ ಬದಲಿಸಿದ ಅಂದಿನ ಸಂಜೆಯ ವಾರ್ತೆ. ಎಂದಿನಂತೆ ಅಂದು ಕ್ಲಾಸ್ ಮುಗಿಸಿ ಮನೆಗೆ ಹೋದ ಮಾರ್ಕೋ ಕಂಡದ್ದು ಮನೆಯ ಸುತ್ತಲೂ ಸೇರಿದ್ದ ಜನರ ಗುಂಪನ್ನು. ಅವರು ಮಾರ್ಕೋನ ಮನೆ ಕಡೆ ಕಲ್ಲು ಎಸಿತಾ ಇದ್ರು ಮತ್ತು ಕೆಟ್ಟದಾಗಿ ಬೈತಿದ್ರು. ನಂತರ ಅವನ ದೃಷ್ಟಿ ಹೋದದ್ದು ಪೊಲೀಸ್ ಕೈಕೋಳ ಹಾಕಿ ಕರ್ಕೊಂಡು ಹೋಗ್ತಿದ್ದ ಅವನ ತಂದೆಯ ಕಡೆಗೆ. ಅವರ ಹಿಂದೆ ಚಾರ್ಲಿನ ಅಪ್ಕೊಂಡು ಅಳ್ತಿದ್ದ ಅವನ ಅಮ್ಮ. ಜನರ ಮುಂದೆ ತಲೆ ತಗ್ಗಿಸಿ ನಿಂತಿರೋ ಅವರು. ಪೊಲೀಸರು ಕರ್ಕೊಂಡು ಹೋಗ್ತಿರೋ ಅವರಪ್ಪನ ಕಂಡಾಗ ಸುತ್ತಲೂ ನಿಂತಿದ್ದ ಜನರು ಆಕ್ರೋಶಗೊಂಡ್ರು. ಅವರಿಂದ ಅವರಪ್ಪನನ್ನು ರಕ್ಷಿಸಲು ಪೊಲೀಸರು ಪ್ರಯತ್ನಿಸ್ತಿದ್ರು. ಜನರ ದಾಳಿಯಿಂದ ಅವರಪ್ಪನ ಪೂರ್ತಿಯಾಗಿ ರಕ್ಷಿಸಲು ಪೊಲೀಸರಿಗೆ ಸಾಧ್ಯವಾಗಲಿಲ್ಲ. ಜನರ ಗುಂಪಿನ ನಡುವಿನಿಂದ ಬಂದ ಕಲ್ಲು ಅವರ ತಲೆಗೆ ಮತ್ತು ಮೈಗೆ ಬಿದ್ದು ಗಾಯಗಳಾದವು. ಇದೆಲ್ಲವನ್ನ ನೋಡಿ ಕಲ್ಲಾಗಿ ನಿಲ್ಲಲಷ್ಟೇ ಅಂದು ಅವನಿಗೆ ಸಾಧ್ಯವಾಯಿತು. ನೆನಪುಗಳು ಮನಸ್ಸಿಗೆ ಬಂದ ತಕ್ಷಣ ಒಂದು ಕ್ಷಣ ಮಾರ್ಕೋ ತನ್ನ ಎರಡೂ ಕಣ್ಣುಗಳನ್ನ ಬಿಗಿಯಾಗಿ ಮುಚ್ಚಿದ. ಅಪರಾಧಿಯಂತೆ ಊರವರ ಮುಂದೆ ಏಟು ತಿಂದು ರಕ್ತ ಸುರಿಸುತ್ತಾ ನಿಂತಿರೋ ಅವರ ಅಪ್ಪ, ಅವರನ್ನ ಕೈಕೋಳ ಹಾಕಿ ಕರೆದೊಯ್ತಿರೋ ಪೊಲೀಸರು, ಇದೆಲ್ಲವನ್ನ ನೋಡಿ ಹೃದಯ ಒಡೆದು ನಿಂತಿರೋ 15 ವರ್ಷದ ಮಾರ್ಕೋ. ಆದರೆ ಅನಿರೀಕ್ಷಿತವಾಗಿ ನಡೆದ ಕೆಲವು ಘಟನೆಗಳು ಇದಕ್ಕೆಲ್ಲ ಕಾರಣವಾಗಿದ್ವು. ಮಾರ್ಕೋನ ತಂದೆ ಮದ್ಯದ ಅಂಗಡಿ ನಡೆಸ್ತಾ ಇದ್ರು. ಅವ್ರು ಒಳ್ಳೆ ಮನುಷ್ಯನಾಗಿದ್ದರು. ಅವನ ಕೆಲಸಗಾರರು ಸ್ವಲ್ಪ ತೊಂದರೆ ಕೊಡೋರಾಗಿದ್ದರು. ಸ್ವಲ್ಪ ವಂಚನೆ ಮಾಡೋ ಅಭ್ಯಾಸವಿದ್ದ ಅವರು ತಿಳಿಯದಂತೆ ಕೆಲವು ಮೋಸಗಳನ್ನ ಮಾಡ್ತಿದ್ರು. ಸಣ್ಣ ಪ್ರಮಾಣದಲ್ಲಿ ನಕಲಿ ಮದ್ಯವನ್ನು ಅವರು ಅವನಿಗೆ ತಿಳಿಯದಂತೆ ಮಾರಾಟವನ್ನು ಮಾಡ್ತಾ ಇದ್ರು. ಆದರೆ ನಿರೀಕ್ಷಿಸದಂತೆ ಅವರ ಬಾರ್ನಲ್ಲಿ ನಡೆದ ಮದ್ಯ ದುರಂತದಲ್ಲಿ 10 ಜೀವಗಳು ಬಲಿಯಾದವು. ಅನಿರೀಕ್ಷಿತವಾಗಿ 10 ಜೀವಗಳು ನಷ್ಟವಾದ ಕೂಡಲೇ ಪೊಲೀಸರು ಪ್ರಕರಣ ದಾಖಲಿಸಿ ನಂತರ ಅದು ಬಂಧನಕ್ಕೆ ಕಾರಣವಾಯಿತು. ಸಹಜವಾಗಿಯೇ ಬಾರ್ ಲೈಸೆನ್ಸ್ ಮಾರ್ಕೋರ ಅಪ್ಪನ ಹೆಸರಿನಲ್ಲಿದ್ದ ಕಾರಣ ಅವನ ಮೇಲೆ ಕೇಸ್ ಹಾಕಿ ಅರೆಸ್ಟ್ ಮಾಡಲಾಯಿತು. ಅಲ್ಲಿಯವರೆಗೆ ಸ್ವರ್ಗವಾಗಿದ್ದ ಅವರ ಮನೆ ನಂತರ ಸ್ಮಶಾನದಂತಾಯಿತು. 5 ವರ್ಷ ಚಾರ್ಲಿಯನ್ನು ಅಪ್ಕೊಂಡು ಅಂದು ರಾತ್ರಿ ನಿದ್ದೆ ಇಲ್ಲದೆ ಕುಳಿತಿದ್ದ ಅಮ್ಮನನ್ನು ಕಂಡ ಮಾರ್ಕ್ನ ಒಳಗೂ ಭಯವಾಯಿತು. ತಂದೆಯ ಪರಿಚಯದವರನ್ನ, ಗೆಳೆಯರನ್ನ, ಸಂಬಂಧಿಕರನ್ನು ಸಹಾಯಕ್ಕಾಗಿ ಅಮ್ಮ ಫೋನ್ ಮಾಡಿದ್ರೂ ಎಲ್ಲರೂ ಅವಹೇಳನ ಮಾಡಿದ್ದೇ ಹೆಚ್ಚಾಯಿತು. ಏನು ಮಾಡಬೇಕು, ಎಲ್ಲಿಗೆ ಹೋಗಿ ಸಹಾಯ ಕೇಳಬೇಕು ಅಂತ ತಿಳಿದೇ ಅವರು ನಿಂತರು. ಆಗ ಮನೆಯಲ್ಲಿ ಕೆಲಸಕ್ಕಿದ್ದ ಅಕ್ಕ ಗುತ್ತೇದಾರ್ ಮನೆಯಲ್ಲಿ ಶಂಕರ್ಗೌಡ ಅನ್ನೋರನ್ನ ಹೋಗಿ ನೋಡಿದ್ರೆ ಏನಾದರೂ ಸಹಾಯ ಮಾಡಬಹುದು ಅಂತ ಹೇಳಿದರು. ನಂತರ ಇದ್ದೇ ಒಂದೇ ಒಂದು ಭರವಸೆ ಅದಾಗಿತ್ತು. ಮರುದಿನ ಬೆಳಿಗ್ಗೆ ಚಾರ್ಲಿಯನ್ನು ಮನೆಯಲ್ಲಿ ಬಿಟ್ಟು ಅಮ್ಮ ಮಾರ್ಕೋನನ್ನು ಕರ್ಕೊಂಡು ಗುತ್ತೇದಾರ್ ಮನೆಗೆ ಹೊರಟರು. ಆ ದೊಡ್ಡ ಮನೆಯ ಗೇಟ್ ದಾಟಿ ಒಳಗೆ ಹೋಗುವಾಗ ಮನಸ್ಫೂರ್ತಿ ಹೇಗಾದರೂ ಮಾಡಿ ಅಪ್ಪಾಜಿನ ಹೊರಗೆ ತರಬೇಕು ಎಂಬ ಹಂಬಲವಿತ್ತು. ಆ ದೊಡ್ಡ ಮನೆಯ ಗೇಟ್ ತೆರೆದು ಒಳಗೆ ಹೋದಾಗ ಅಪ್ಪಾಜಿಯನ್ನು ರಕ್ಷಿಸಬಹುದು ಎಂಬ ನಿರೀಕ್ಷೆ ಇತ್ತು. ಆದರೆ ತನ್ನ ಗಂಡನನ್ನು ರಕ್ಷಿಸಿ ಅಂತ ಅಳುತ್ತಾ ಮಾರ್ಕೋನ ಅಮ್ಮ ಶಂಕರ್ಗೌಡರ ಹತ್ರ ಕೇಳಿದಾಗ ಅವರು ತಾನವರಿಗೆ ಸಹಾಯ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಅದನ್ನು ಕೇಳಿ ಮೊದಲು ಆಘಾತವಾದರೂ ಭರವಸೆ ಕಳೆದುಕೊಳ್ಳದೆ ಮಾರ್ಕೋನ ಅಮ್ಮ ಗೌಡರ ಮುಂದೆ ಮತ್ತೆ ಬೇಡಿಕೊಂಡ್ರು. ಆದರೆ ಅದು ಗೌಡರ ಮನಸ್ಸನ್ನು ಕರಗಿಸಲಿಲ್ಲ. ಅವರಪ್ಪನ ಕಾರಣದಿಂದ ಗೆಳೆಯನ ಮಗ ಮತ್ತು ಅವರ ಫ್ಯಾಕ್ಟರಿಯ 5 ಜನ ಕೆಲಸಗಾರರು ಮೃತಪಟ್ಟಿದ್ದರು. ಮನೆ ಯಜಮಾನನ್ನ ಕಳ್ಕೊಂಡು ಅವರ ಕುಟುಂಬಗಳು ಬೀದಿಗೆ ಬಂದಿದ್ವು. ತನ್ನ ಮುಂದೆ ಮಕ್ಕಳನ್ನು ಕರೆತಂದು ಅತ್ತು ಮಾರ್ಕೋನ ಅಪ್ಪಗೆ ಶಿಕ್ಷೆ ಕೊಡಿಸಿ ಅಂತ ಕೇಳಿದ ಆ ಬಡವರ ಮುಖ ಗೌಡರ ಮನಸ್ಸಿನಲ್ಲಿತ್ತು. ಆ ಕುಟುಂಬಗಳು ಅನಾಥವಾಗಿವೆ ಮತ್ತು ಅದಕ್ಕೆ ಕಾರಣ ಮಾರ್ಕೋನ ಅಪ್ಪ ಅಂತ ಅವನಿಗೆ ಶಿಕ್ಷೆ ಕೊಡಿಸಲೇಬೇಕು ಅಂತ ಗೌಡರು ಮೊದಲೇ ತೀರ್ಮಾನಿಸಿದ್ರು. ಅದಕ್ಕಾಗಿಯೇ ಗೌಡರು ಈ ಕೇಸ್ನಲ್ಲಿ ತಲೆ ಹಾಕಿ ಬಡವರಿಗೆ ಬೇಕಾದ ಸಹಾಯವನ್ನು ಮಾಡಿಕೊಟ್ಟಿದ್ರು. ಅದಕ್ಕಾಗಿಯೇ ಮಾರ್ಕೋನ ಅಪ್ಪನನ್ನು ಪೊಲೀಸರು ಬೇಗ ಅರೆಸ್ಟ್ ಮಾಡಿದ್ದು. ದುರಂತದಲ್ಲಿ ಮೃತಪಟ್ಟ 10 ಜನರಲ್ಲಿ 5 ಜನ ರುದ್ರನ ತಾತನ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದ ಕಾರ್ಮಿಕರಾಗಿದ್ದರು. ಮಾರ್ಕೋನ ಅಮ್ಮನನ್ನು ಕಂಡಾಗ ಗೌಡರಿಗೆ ನೋವಾಯಿತು. ಆದರೆ ಒಬ್ಬ ಶ್ರೀಮಂತನ ಹೆಂಡತಿ ತನ್ನ ಮಕ್ಕಳೊಂದಿಗೆ ಎಂದಿಗೂ ಬೀದಿಯಲ್ಲಿ ಬದುಕಬೇಕಾಗಿ ಬರೋದಿಲ್ಲ ಎಂಬ ಖಚಿತತೆ ಅವರಿಗಿತ್ತು. ಯಾಕಂದರೆ ಅವರನ್ನು ರಕ್ಷಿಸಲು ಯಾರಾದರೂ ಇದ್ದೇ ಇರ್ತಾರೆ. ಆದರೆ ಆ ಬಡವರು ಅವರಿಗೆ ಸಹಾಯ ಕೇಳಲು ಗುತ್ತೇದಾರ ಮನೆಯ ಅಂಗಳ ಬಿಟ್ಟರೆ ಬೇರೆ ದಾರಿ ಇಲ್ಲ. ಇವರ ಕಣ್ಣೀರನ್ನು ಗಮನಿಸಿ ಮಾರ್ಕ್ನ ಅಪ್ಪನನ್ನು ರಕ್ಷಿಸಿದ್ರೆ ತನ್ನ ತಂದೆಯನ್ನು ಕಳ್ಕೊಂಡ ಆ ಮಕ್ಕಳಿಗೆ ಮತ್ತು ಗಂಡನನ್ನು ಕಳ್ಕೊಂಡ ಹೆಂಡತಿಯರಿಗೆ ತಾನು ಏನು ಉತ್ತರ ಹೇಳಬೇಕು ಅನ್ನೋ ಆಲೋಚನೆ ಗೌಡರ ಮನಸ್ಸಿನಲ್ಲಿತ್ತು. ರಾತ್ರಿಯಾದರೂ ರುದ್ರನಿಗೆ ನಿದ್ದೆ ಬರಲಿಲ್ಲ. ಅವನ ನಿದ್ದೆಗೆಡಿಸ್ತಿರೋದು ಅವನೇ ಮಾರ್ಕೋ. ಹಿಂದೆ ಯಾವಾಗಲೂ ಹೃದಯದ ಆಳದಲ್ಲಿ ಬೇರೂರಿದ್ದ ಆ ಸ್ನೇಹ ಈಗಲೂ ಅವನ ಹೃದಯದ ತಳದಲ್ಲಿ ಬಿದ್ದಿದೆ. ಅವನ ಮೇಲಿರೋ ಇಷ್ಟ ಮತ್ತು ಪ್ರೀತಿಗೆ ಈಗಲೂ ಯಾವುದೇ ಕೊರತೆ ಇಲ್ಲ ಅಂತ ರುದ್ರನಿಗೆ ತಿಳಿದಿದ್ರೂ ಅವನ ಮೆದುಳು ಅದನ್ನು ಒಪ್ತಿರಲಿಲ್ಲ. ಪರಸ್ಪರ ಶತ್ರುಗಳಂತೆ ಹೋರಾಡುವುದೇ ಅವರಿಗೆ ಇಷ್ಟವಾಗಿತ್ತು. ರುದ್ರನಿಗೆ ಮನಸ್ಸು ಅಸ್ವಸ್ಥವಾದಂತೆ ಅನ್ನಿಸ್ತು. ಕ್ಲಾಕ್ ನೋಡಿದಾಗ ಸಮಯ ರಾತ್ರಿ 11 ಗಂಟೆ. ಬಾಲ್ಕನಿಗೆ ಹೋಗಿ ನೋಡಿದಾಗ ಅಲ್ಲಿ ರಂಜನಿ ಇರಲಿಲ್ಲ. ರುದ್ರ ಮೆಲ್ಲನೆ ಮನೆ ಬೀಗ ಹಾಕಿ ಹೊರಬಂದ. ಅಂದಿನಂತೆ ಮತ್ತೆ ಬಾಲ್ಕನಿ ಮೂಲಕ ರಂಜನಿಯ ಕೋಣೆಗೆ ಬಂದ. ಸ್ನಾನ ಮಾಡಿ ಬಟ್ಟೆ ಬದಲಿಸಿ ಮಲಗಲು ರೆಡಿಯಾಗಿ ನಿಂತಿದ್ಲು ರಂಜನಿ. ತಕ್ಷಣ ಬಾಲ್ಕನಿ ಬಾಗಿಲು ತೆರೆದು ಒಳಗೆ ಬಂದ ಆ ರೂಪವನ್ನು ಕಂಡು ಅವಳು ಬೆಚ್ಚಿ ಬಿದ್ಲು. ಆದರೆ ತನ್ನ ಹತ್ತಿರ ಬರ್ತಿರೋವನ ಸ್ಪರ್ಶ ಮತ್ತು ವಾಸನೆ ಅವಳಿಗೆ ಪರಿಚಿತವಾಗಿತ್ತು. ಅವಳ ಕಣ್ಣುಗಳು ಅರಳಿದ್ವು, ತುಟಿಯಲ್ಲಿ ನಗು ಮೂಡ್ತು. ಯಜಮಾನ್ರೇ ಅಂತವಳು ಪಿಸುಗುಟ್ಟೋ ಮೊದಲೇ ರುದ್ರ ಅವಳನ್ನ ಬಂದು ಅಪ್ಕೊಂಡಿದ್ದ. ಅವಳ ಸುಗಂಧವನ್ನು ಮೂಗಿನ ಮೂಲಕ ದೀರ್ಘವಾಗಿ ಉಸಿರಾಡ್ತಾ ರುದ್ರ ಅವಳ ಕುತ್ತಿಗೆಯ ಬಳಿ ಮುಖವನ್ನು ಬಚ್ಚಿಟ್ಟ. ಅವಳು ಸ್ವಲ್ಪ ವಿಲವಿಲನೆ ಅಂದಾಗ ರುದ್ರ ಅಲ್ಲಿ ಚುಂಬಿಸ್ದ. ಅವಳು ನಡುಕದೊಂದಿಗೆ ಕರೆದಾಗ ಕುತ್ತಿಗೆಗೆ ಇನ್ನೊಮ್ಮೆ ಮುತ್ತಿಟ್ಟು ಅವನು ಸ್ವಲ್ಪ ದೂರ ನಿಂತ. ನನಗೆ ಬಹಳ ತಲೆನೋವು ರಂಜನಿ, ನೀನು ಮಡಿಲಲ್ಲಿ ಸ್ವಲ್ಪ ಹೊತ್ತು ತಲೆ ಇಟ್ಟು ಮಲಗಬೇಕು ಅಂತ ಆಸೆ ಆಗ್ತಿದೆ. ಅಸ್ವಸ್ಥ ಮನಸ್ಸಿನಿಂದ ರುದ್ರ ಹೇಳಿದಾಗ ಅವಳು ಅವನನ್ನು ಅಪ್ಕೊಂಡ್ಳು. ರಂಜನಿ ಅವನಿಗೆ ಅಂಟ್ಕೊಂಡ ತಕ್ಷಣ ಇಲ್ಲಿವರೆಗೆ ಇದ್ದ ಒತ್ತಡ ಅವನಿಂದ ದೂರವಾದಂತೆ ಅನ್ನಿಸ್ತು ಅವನಿಗೆ. ಅವಳನ್ನ ಇನ್ನಷ್ಟು ಹತ್ತಿರಕ್ಕೆಳೆದು ಅಪ್ಕೊಂಡ ರುದ್ರ. ನಂತರ ರಂಜನಿ ಬೆಡ್ ಮೇಲೆ ಕೂತ್ಕೊಂಡ್ಳು. ರುದ್ರ ಅವಳ ಮಡಿಲ ಮೇಲೆ ತಲೆಯಿಟ್ಟು ಮಲಗದ. ರಂಜನಿ ಮೆಲ್ಲನೆ ಅವನ ತಲೆಯನ್ನು ಸವರತೊಡಗಿದ್ಲು. ಸ್ವಲ್ಪ ಸಮಯ ರುದ್ರ ಕಣ್ಮುಚ್ಚಿ ಮಲಗ್ದ. ರಂಜನಿ ಅವನನ್ನೇ ನೋಡ್ತಾ ಕೂತಿದ್ಲು. ಬಾಲ್ಕನಿ ಬಾಗಿಲು ತೆರೆದಿರುವ ಕಾರಣ ಅದರ ಮೂಲಕ ತಣ್ಣನೆಯ ಗಾಳಿ ಅವರನ್ನು ಸವರ್ಕೊಂಡು ಹೋಗ್ತಿತ್ತು. ಆ ಸಣ್ಣ ಚಳಿಯನ್ನು ಅವಳ ಕಣ್ಣು ಮುಚ್ಚಿ ಆನಂದಿಸಿದ್ಲು. ಕಣ್ಣು ಬಿಟ್ಟು ನೋಡಿದ ರಂಜನಿಗೆ ಕಂಡಿದ್ದು ತನ್ನನ್ನೇ ಕಣ್ಣು ಮುಚ್ಚದೆ ನೋಡ್ತಾ ಇರೋ ರುದ್ರ. ತನ್ನನ್ನೇ ವಿಚಿತ್ರ ಭಾವದಲ್ಲಿ ನೋಡ್ತಿರೋ ರುದ್ರನನ್ನು ಕಂಡು ರಂಜನಿ ಗಾಬರಿಯಿಂದ ಮುಖ ತಿರುಗಿಸಿದ್ಲು. ಆದರೆ ಇದ್ದಕ್ಕಿದ್ದಂತೆ ಅವನ ಗಡ್ಡ ಮತ್ತು ಮೀಸೆ ಅವಳ ಹೊಟ್ಟೆ ಭಾಗಕ್ಕೆ ಒತ್ತಿದ್ವು. ರಂಜನಿಯ ಮೈಯಲ್ಲಿ ನಡುಕ ಹರಿಯಿತು.
ಯಜಮಾನ್ರೇ ಅಂತ ಅವಳು ಕರೆದ ತಕ್ಷಣ ಅವನವಳ ಮಡಿಲಿನಿಂದ ಎದ್ದು ಅವಳ ಮುಖದ ಹತ್ತಿರ ತನ್ನ ಮುಖ ತಂದ. ಕ್ಷಣಾರ್ಧದಲ್ಲಿ ರುದ್ರ ಅವಳ ತುಟಿಗಳನ್ನ ತನ್ನ ವಶಕ್ಕೆ ಪಡೆದ. ರಂಜನಿ ಮೊದಲು ಬೆಚ್ಚಿ ಬಿದ್ದರೂ ನಂತರ ಅವನ ಪ್ರೀತಿಯಲ್ಲಿ ಅವಳು ಬಂದಿಯಾಗಿ ಹೋದ್ಲು. ಅವನ ತುಟಿಗಳಿಗೆ ಅವಳು ಮರುಚುಂಬನ ನೀಡಲು ಶುರು ಮಾಡಿದ ತಕ್ಷಣ ಅವಳ ಸೊಂಟದ ಮೇಲೆ ಕೈಯಿಟ್ಟು ಅವಳನ್ನ ಬೆಡ್ ಮೇಲೆ ಮಲಗಿಸ್ದ. ಅವಳ ತುಟಿಗಳಿಂದ ರುದ್ರ ಅವಳ ನಾಲಿಗೆಯವರೆಗೂ ಪ್ರೀತಿಯನ್ನು ಹಂಚಿದಾಗ ಇಬ್ಬರ ಲಾಲಾರಸ ಒಂದಾಯಿತು. ಮೆಲ್ಲನೆ ಅವಳ ತುಟಿಗಳಿಂದ ಕುತ್ತಿಗೆ ಕಡೆಗೆ ಅವನ ಮುಖ ಒಯ್ದಾಗ ರಂಜನಿ ಕೈಗಳು ಅವನ ಭುಜದ ಮೇಲೆ ಬಿಗಿಯಾದವು. ಅವನ ಕೈ ರಂಜನಿ ಎದೆ ಮೇಲೆ ಒತ್ತಿದಾಗ ರಂಜನಿ ಒಮ್ಮೆ ನಡುಗಿ ಎದ್ಲು. ಅವಳ ಆಕರ್ಷಕ ಧ್ವನಿ ಅವನ ಕಿವಿಗೆ ಬಿದ್ದ ತಕ್ಷಣ ರುದ್ರ ಅವಳ ನೈಟ್ ಗೌನನ್ನು ಅವಳ ಮೈಯಿಂದ ಸರಿಸ್ದ. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಮುಂಚಿತವಾಗಿ ನೋಡಲು ಚಾನಲ್ಗೆ ಮೆಂಬರ್ಶಿಪ್ ತಗೊಳ್ಳಿ.